ರೇಪ್ ಆರೋಪದ ಮೇಲೆ ಎಸ್ಐಟಿ ಬಲೆಯಲ್ಲಿರುವಂತಹ ಮುನಿರತ್ನಗೆ ಪೊಲೀಸರು ಗ್ರಿಲ್ ಮಾಡ್ತಾ ಇದ್ದಾರೆ. ಆದ್ರೆ ಮುನಿರತ್ನ ಮಾತ್ರ ಇದೆಲ್ಲ ಸುಳ್ಳು, ಷಡ್ಯಂತ್ರ ಅಂತಿದ್ದಾರೆ. ಈ ಮಧ್ಯೆ ಮುನಿರತ್ನಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಬರೋಬ್ಬರಿ ಐನೂರು ಕೋಟಿ ರೂಪಾಯಿ ಹಗರಣದ ಆರೋಪ ಮುನಿರತ್ನ ವಿರುದ್ಧ ಕೇಳ್ಬರ್ತಾ ಇದೆ.
BJP ಶಾಸಕ ಮುನಿರತ್ನಗೆ ಸಂಕಷ್ಟದ ಮೇಲೆ ಸಂಕಷ್ಟ. ಐನೂರು ಕೋಟಿ ಕಾಮಗಾರಿಯಲ್ಲಿ ಅಕ್ರಮ, ತನಿಖೆಗೆ ಆದೇಶ. ಜೀವ ಬೆದರಿಕೆ, ವಂಚನೆ, ಜಾತಿ ನಿಂದನೆ ಕೇಸ್ನಲ್ಲಿ ಜೈಲು ಪಾಲಾಗಿ ಆಚೆ ಬರ್ತಾ ಇದ್ದಂತೆ ಅತ್ಯಾಚಾರ ಕೇಸ್ನಲ್ಲಿ ಲಾಕ್ ಆಗಿರುವ ಮುನಿರತ್ನಗೆ ಇಂದಿನಿಂದ ಅಸಲಿ ವಿಚಾರಣೆ ಶುರುವಾಗಿದೆ. ಮುನಿರತ್ನರನ್ನ ವಶಕ್ಕೆ ಪಡೆದಿರುವ ಎಸ್ಐಟಿ ವಿಚಾರಣೆ ನಡೆಸಿದೆ. ಇದರ ಮಧ್ಯೆ ಮುನಿರತ್ನಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಕಾಮಗಾರಿ ನಡೆಸದೆ ಐನೂರು ಕೋಟಿ ರೂಪಾಯಿಗೂ ಹೆಚ್ಚು ಬಿಲ್ ಮಾಡಿಸಿಕೊಂಡ ಆರೋಪ ಕೇಳಿ ಬಂದಿದೆ. ಈ ಬಗ್ಗೆ ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ತನಿಖೆಗೆ ಆದೇಶಿಸಿದ್ದಾರೆ. ಬಿಬಿಎಂಪಿ ಕಂದಾಯ ವಿಶೇಷ ಕಮಿಷನರ್ ಮನೀಶ್ ಮೌದ್ಗಿಲ್ ನೇತೃತ್ವದಲ್ಲಿ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಆರ್ಆರ್ ನಗರದಲ್ಲಿ ಎರಡ್ ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ನಡೆದ ಕಾಮಗಾರಿಯಲ್ಲಿ ಐನೂರು ಕೋಟಿ ಅಕ್ರಮ ನಡೆದಿದೆಯಂತೆ. ಈ ಬಗ್ಗೆ ತನಿಖೆ ನಡೆಸೋದಕ್ಕೆ ಆದೇಶಿಸಲಾಗಿದೆ.
ಒಂದು ಸ್ಪೆಸಿಫಿಕ್ ಪೀರಿಯಡ್ನಲ್ಲಿ, ಅರೌಂಡ್ ಎರಡು ವರ್ಷ ಪೀರಿಯಡ್ನಲ್ಲಿ ಜಾಸ್ತಿ ಹಣ ರಿಲೀಸ್ ಆಗಿದೆ. ಅದು ಒಂದು ನಮ್ಮ ಸೀನಿಯಾರಿಟಿ ಇರುತ್ತೆ ಅಥವಾ ಒಂದು ಡಿಸ್ಕ್ರಿಷನ್ನಲ್ಲಿ ಯಾರಿಗೆ ಪವರ್ ಇರುತ್ತೆ, ಅದು ಮೀರಿ ಬೇರೆ ಯಾರೊಬ್ಬರು ಅಧಿಕಾರ ಚಲಾಯಿಸಿ ಈ ಥರ ಜಾಸ್ತಿ ಜಾಸ್ತಿ ಹಣ ಹೋಗಿದೆ ಅಂತ ಏನು ಹೇಳಿತ್ತು, ಆ ಪ್ರಕಾರ ಚೆಕ್ ಮಾಡಲಿಕ್ಕೆ ನಾವು ಒಂದು ಸಮಿತಿ ರಚನೆ ಮಾಡಿದ್ದೀವಿ.
ಅತ್ಯಾಚಾರ ಕೇಸ್ನಲ್ಲಿ ಅಸಲಿ ತನಿಖೆ ಶುರು. ಇನ್ನು ಜೈಲಲ್ಲಿ ಇದ್ದ ಮುನಿರತ್ನರನ್ನ ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡೆದಿರುವ ಎಸ್ಐಟಿ ತನಿಖೆ ಚುರುಕುಗೊಳಿಸಿದೆ. ಅಕ್ಟೋಬರ್ ಐದರವರೆಗೆ ಕಸ್ಟಡಿಗೆ ಪಡೆದಿರುವ ಎಸ್ಐಟಿ ಅಧಿಕಾರಿಗಳು ಎಲ್ಲ ಆಯಾಮದಲ್ಲೂ ವಿಚಾರಣೆ ನಡೆಸ್ತಾ ಇದ್ದಾರೆ. ಮೊದಲಿಗೆ ಮಹಿಳೆ ಆರೋಪವನ್ನ ಮುನಿರತ್ನ ಮುಂದಿಟ್ಟು ಉತ್ತರ ಪಡಿತಾ ಇದ್ದಾರೆ. ಆದ್ರೆ ಸಂತ್ರಸ್ತೆ ಆರೋಪಗಳೆಲ್ಲ ಸುಳ್ಳು ಅಂತ ಮುನಿರತ್ನ ಹೇಳ್ತಾ ಇದ್ದಾರೆ. ಪ್ರಾಥಮಿಕ ಸಾಕ್ಷ್ಯವನ್ನು ಮುಂದಿಟ್ಟು ವಿಚಾರಣೆ ನಡೆಸ್ತಾ ಇದ್ದಾರೆ. ಮೊಬೈಲ್ ಕಳವು ಎಂದು ಹೇಳಿಕೆ, ಎಸ್ಐಟಿ ಹಲವು ಅನುಮಾನ. ಐಎಂಇಐ ನಂಬರ್ ಮೂಲಕ ಮೊಬೈಲ್ ಪತ್ತೆಗೆ ಮುಂದಾದ ಎಸ್ಐಟಿ. ಕಗ್ಗಲೀಪುರ ಪೊಲೀಸರ ಬಳಿ ತನ್ನ ಮೊಬೈಲ್ ಕಳ್ಳತನವಾಗಿದೆ ಅಂದಿರುವ ಶಾಸಕ ಮುನಿರತ್ನ ನಡೆ ಮೇಲೆ ಎಸ್ಐಟಿ ಅಧಿಕಾರಿಗಳಿಗೆ ಅನುಮಾನ ಹುಟ್ಟಿಸಿದೆ. ಹೀಗಾಗಿ ಎಸ್ಐಟಿ ಮೊಬೈಲ್ ಬೆನ್ನತ್ತಿದೆ. ಐಎಂಇಐ ನಂಬರ್ ಪಡೆದ ಎಸ್ಐಟಿ ಮೊಬೈಲ್ ಪತ್ತೆಗೆ ಶೋಧ ನಡೆಸಲಾಗ್ತಾ ಇದೆ. ಯಾಕಂದ್ರೆ ಮೊಬೈಲ್ನಿಂದ ವಿಡಿಯೋ ಕಾಲ್ ಮಾಡಿದ್ರು ಅಂತ ಅತ್ಯಾಚಾರ ಸಂತ್ರಸ್ತೆ ಆರೋಪ ಮಾಡಿದ್ದಾರೆ. ಅರೆಬೆತ್ತಲಾಗುವಂತೆ ಒತ್ತಾಯಿಸಿದ್ರು ಅಂತ ಪೊಲೀಸರ ಮುಂದೆ ಹೇಳಿಕೆ ದಾಖಲಿಸಿದ್ದಾರೆ. ಹೀಗಾಗಿ ಮುನಿರತ್ನ ಮೊಬೈಲ್ ಹುಡುಕಾಟಕ್ಕೆ ಎಸ್ಐಟಿ ಅಧಿಕಾರಿಗಳು ಶೋಧ ನಡೆಸ್ತಾ ಇದ್ದಾರೆ. ಶಾಂತಮೂರ್ತಿ ಜೊತೆ ಪ್ರದೀಪ್, ಟಿವಿ ನೈನ್, ಬೆಂಗಳೂರು.